ಹಾಯ್ ಎಲ್ರಿಗೂ ನಮಸ್ಕಾರ. ಮೊದಲನೇದಾಗಿ ಎಲ್ರಿಗೂ ಗೌರಿ ಗಣೇಶ ಹಬ್ಬದ ಆರ್ಥಿಕ ಶುಭಾಶಯಗಳು. ಆ ದೇವರು ಎಲ್ಲರನ್ನೂ ಚೆನ್ನಾಗಿ ಕಾಪಾಡಲಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಹಾಗೆ ನಮ್ಮದು ಇವತ್ತು ನಾಗರ ಪಂಚಮಿ ಹಬ್ಬನೂ ಹೌದು. ಅಂದರೆ ನಾವು ಗೌರಿ ಗಣೇಶ ಹಬ್ಬದಲ್ಲಿ ನಾಗರ ಪಂಚಮಿ ಹಬ್ಬ ಮಾಡ್ತೀವಿ. ನಮ್ಮಮ್ಮವರು ಅಷ್ಟೇ, ನಾವು ಅಷ್ಟೇ. ಹಾಗಾಗಿ ಇವತ್ತು ಸ್ವಲ್ಪ ವೀಡಿಯೋನ ಶೇರ್ ಮಾಡ್ಕೊಳ್ಳೋಣ ನಿಮ್ಮ ಜೊತೆ ಅಂತ ಅನ್ನಿಸ್ತು. ಹಾಗಾಗಿ ಸ್ವಲ್ಪ ಬೆಳಗ್ಗೆನೇ ವೀಡಿಯೋನ ಸ್ಟಾರ್ಟ್ ಮಾಡಿದ್ದೀನಿ. ಹೊರಗಡೆ ಕೆಲಸ ಎಲ್ಲ ನೋಡ್ರಿ ಇಷ್ಟೊತ್ತಿಗೆ ಮುಗ್ದಿದೆ. ಈಗ ಒಳಗಡೆ ಕೆಲಸ ನೋಡ್ಕೋಬೇಕು. ಒಬ್ಬಳೇ ಇರೋದ್ರಿಂದ ನಿಜವಾಗ್ಲೂ ಭಾಳ ಹಿಂಸೆ ಅನ್ನಿಸ್ತೈತೆ ನನಗೆ ಹಬ್ಬದ ಟೈಮಲ್ಲಿ. ಈ ವೀಡಿಯೋಸಿಂದ ಸ್ವಲ್ಪ ಕಷ್ಟ ಆಗ್ತಿದೆ ನನಗೆ ಕೆಲಸಗಳೆಲ್ಲನೂ. ಆದ್ರೂ ಎಲ್ಲ ಮ್ಯಾನೇಜ್ ಮಾಡ್ಕೊಂಡು ಮಾಡಬೇಕಲ್ಲ. ನಾನೇನಾದರೂ ವಾಯ್ಸ್ ಓವರ್ ಕೊಡೋಕ್ಕೆ ಅಂತ ಕುತ್ಕೊಬಿಟ್ರೆ ನಿಜವಾಗ್ಲೂ ನಮ್ಮ ಪಾರು ಇದ್ದಾಳಲ್ಲ, ಎಷ್ಟು ಗಲಾಟೆ ಮಾಡ್ತಾಳಂದ್ರೆ ಅದನ್ನ ನಾನು ಸುಮ್ಮನೆ ಇರಿಸಿ ಮತ್ತೆ ಮತ್ತೆ ಮಾತಾಡ್ಬೇಕು ಈ ಥರ ವೀಡಿಯೋಗೆ. ಇಲ್ಲಾಂದ್ರೆ ಮಕ್ಕಳದೊಂದು ಕಾಟ ಇರುತ್ತೆ, ಇಲ್ಲ ನಮ್ಮ ಪಾರದು ಈ ಥರ. ಆದರೆ ನನ್ನ ಡ್ರೆಸ್ ಮಾತ್ರ ಸ್ವಲ್ಪ ಇಗ್ನೋರ್ ಮಾಡಿಬಿಡಿ. ನಿಜವಾಗ್ಲೂ ಅದೊಂದು ಇದೊಂದು ಥರ ಹಾಕ್ಕೊಬಿಟ್ಟಿದ್ದೀನಿ. ಅದು ಅರ್ಜೆಂಟಲ್ಲಿ ಮತ್ತು ಈ ಕೆಲಸದ ಇದರಲ್ಲಿ ಸ್ವಲ್ಪ ನಾನು ಇದು ನೋಡ್ಕೊಳಕ್ಕೆ ಹೋಗಲಿಲ್ಲ. ಅದಕ್ಕೋಸ್ಕರ ಅದೊಂಥರ ಡೈಲಿ ವೇರ್ ಥರ ಡ್ರೆಸ್ಸೇ ಹಾಕಿರೋದು. ಆದ್ರೂ ಸ್ವಲ್ಪ ಅದೊಂದು ಕಲರ್ ಇದೊಂದು ಕಲರ್ ಇದೆಯಲ್ಲ, ಒಂಥರ ಕಾಣಿಸ್ತಾ ಇರ್ಬೋದು ನಿಮಗೆ ನೋಡೋರಿಗೆ. ಈಗ ನೋಡಿ, ನಾನು ನೈಟೇ ಎಲ್ಲ ಫುಲ್ ಮನೆಯೆಲ್ಲ ಕ್ಲೀನ್ ಮಾಡಿದ್ದೆ. ಅಂದರೆ ಹಿಂದಿನ ದಿನ ಎಲ್ಲ ಕ್ಲೀನ್ ಮಾಡಿ ನೈಟೂ ಆದಷ್ಟು ಒಂದು 11:30 12 ಗಂಟೆವರೆಗೂ ಎಲ್ಲ ಕ್ಲೀನ್ ಮಾಡಿ ಮಲಗಿದ್ದೆ. ಇದು ಸೋಫಾ ಕವರ್ಸು ಮತ್ತು ಈ ದಿವಾನ ಬೆಡ್ ಕವರ್ಸ್ ಏನೂ ಹಾಕಿರಲಿಲ್ಲ, ಅವನ್ನ ಈಗ ಹಾಕ್ತಾಯಿದ್ದೀನಿ. ಇದನ್ನು ಹಾಕ್ಕೊಂಡು ಮತ್ತೆ ನಾನು ಸ್ನಾನ ಮಾಡ್ಕೊಂಡು ಅಡುಗೆ ಎಲ್ಲ ಮಾಡಿ ಆಮೇಲೆ ಫೋಟೋ ಪೂಜೆ ಎಲ್ಲ ಮಾಡಿ ಮತ್ತೆ ಹುತ್ತಕ್ಕೆ ಹೋಗಿ ಬರಬೇಕು. ನಾವು ಹುತ್ತಕ್ಕೆ ಪಂಚಮಿ ಇದು ನಾಗರಹಬ್ಬ ಮಾಡೋದು. ಹಾಗಾಗಿ ನಮ್ಮಮ್ಮ ಅವರು ನಾಗರ ಕಲ್ಲಿಗೆ ಮಾಡ್ತಾರೆ, ಅದಕ್ಕೋಸ್ಕರ ಹೇಳಿದ್ದು. ಎಲ್ಲರೂ ಹುತ್ತಕ್ಕೆ ಅಂತ ಅನ್ಬೋದು ನೀವು, ಆದರೆ ಸ್ವಲ್ಪ ಜನ ನಾಗರ ವಿಗ್ರಹಗಳ ಕಲ್ಲಿಗೆ ಮಾಡ್ತಾರಲ್ಲ, ಹಾಗಾಗಿ ನಾವು ಹುತ್ತಕ್ಕೆ ಮಾಡೋದು ಅಂತ ಹೇಳ್ತಾ ಇದ್ದೀನಿ. ಸೊ ನಾನು ಇದರಲ್ಲಿ ಇನ್ನೊಂದು ಏನಂದರೆ, ಈ ಥರ ಏನಾದರೂ ಕೆಲಸ ಜಾಸ್ತಿ ಇದ್ದಾಗ ಸ್ವಲ್ಪ ಸಾಂಗ್ಸ್ ಇಟ್ಕೊಂಡು ಕೆಲಸ ಮಾಡಿಬಿಡ್ತೀನಿ. ಆವಾಗ ನನಗೆ ಕೆಲಸ ಮಾಡಿರೋ ಫೀಲು ಗೊತ್ತಾಗಲ್ಲ, ಏನಿಲ್ಲ, ಆರಾಮಾಗಿ ಕೆಲಸ ಮಾಡಿಬಿಟ್ಟಿರ್ತೀನಿ. ಇಲ್ಲ ಅಂದರೆ ಒಂಥರ ನನಗೂ ಯಪ್ಪ ಎಷ್ಟು ಕೆಲಸ ಎಷ್ಟು ಕೆಲಸ ಅನ್ನಂಗೆ ಮೈಂಡಿಗೆ ಬರ್ತಾನೆ ಇರುತ್ತೆ ಯಾವಾಗ್ಲೂ. ಈ ಥರ ಸಾಂಗ್ಸ್ ಒಂದು ಇಟ್ಬಿಟ್ರೆ ನನಗೆ ಆರಾಮಾಗಿ ಕೆಲಸಗಳು ಮಾಡ್ಕೊಂಡು ಹೋಗ್ತೀನಿ. ನನಗೆ ಸ್ವಲ್ಪ ಆ ಥರ ಸಾಂಗ್ಸ್ ಕೇಳ್ಕೊಂಡು ಕೆಲಸ ಮಾಡೋದಂದರೆ ಭಾಳ ಇಷ್ಟ. ಹಾಗಾಗಿ ಈಗ ಅದೆಲ್ಲ ಹಾಕಿದ್ನಲ್ಲ, ಅದು ಹಳೇದೆಲ್ಲ ತೆಗಿತಾ ಇದ್ದೀನಿ. ಗಲೀಜು ಹಾಕಿರೋದೆಲ್ಲನೂ ಒಂದು ಕಡೆ ಹಾಕ್ಬಿಟ್ಟಿದ್ದೆ, ಅದನ್ನೆಲ್ಲ ಎತ್ಕೊಂಡೋಗಿ ಈಗ ಒಗೆಯೋಕ್ಕೆ ಅಂತ ಹೇಳ್ಬಿಟ್ಟು ಹೊರಗಡೆ ಇಡ್ತಾ ಇದ್ದೀನಿ. ಮತ್ತು ಇವನ್ನ ಈಗ ತೊಳೆಯೋಕ್ಕಾಗಲ್ಲ. ಬೆಳಿಗ್ಗೆ ನೋಡಿ ಒಂದು ತಂತಿ ಫುಲ್ ಬಟ್ಟೆ ತೊಳೆದಾಕಿದ್ದೆ ಆಗಲೇ. ಹಬ್ಬದ ದಿನನೇ ಎದ್ದು ಬೆಳಿಗ್ಗೆ ಇನ್ನು ಉಳುಕೆ ಆಗಿರೋವೆಲ್ಲ ತೊಳೆದಿದ್ದೆ. ಅದಕ್ಕೋಸ್ಕರ ಇನ್ನು ಲೇಟ್ ಆಗೋಯ್ತು. ಆಗಲೇ 9:30 ಆಗಿತ್ತು. ನಾನು ಇಷ್ಟು ಕೆಲಸ ಮುಗಿಸೋ ಅಷ್ಟರಲ್ಲಿ ಹೊರಗಡೆದೆಲ್ಲ ತೊಳೆದು, ಬಾಗಿಲು ಎಲ್ಲ ಬಳದು, ಬಟ್ಟಿಟ್ಟು, ಬಟ್ಟೆ ಎಲ್ಲ ತೊಳೆದು, ಮತ್ತು ಹೊರಗಡೆ ಸೋಫಾ ಕವರ್ಸ್ ಎಲ್ಲ ಒಳಗಡೆದೆಲ್ಲ ಹಾಕಿ, ದಿವಾನ ಕವರ್ಸ್ ಎಲ್ಲನೂ ಅದೆಲ್ಲ ಮುಗಿಸಿ ಸ್ವಲ್ಪ ಟೀ ಒಂದು ಕುಡ್ದಿದ್ವು ಅಷ್ಟೇ. ಇವತ್ತು ಒಂದೊತ್ತಿರ್ತೀನಿ ನಾನು, ಅಂದರೆ ಉಪವಾಸದಿಂದ ಹಬ್ಬ ಮಾಡ್ತೀನಿ. ನಾವು ವರ್ಷ ವರ್ಷ ಅದೇ ಥರನೇ ಮಾಡೋದು. ಹಾಗಾಗಿ ಮಕ್ಕಳಿರಲ್ಲ, ಅರವಿಂದ ಇರ್ತಾ ಇದ್ದ, ಒಂದು ವರ್ಷ 2 ವರ್ಷ ಇದ್ದ ಅವನು, ಅವನ ಜೊತೆಗೆ ನಾನು ಇರ್ತಾ ಇದ್ದೆ ಹೇಳಿ. ಈ ವರ್ಷ ಯಾರೂ ಇಲ್ಲ, ಇವ್ರು ಮೂವರು ಊಟ ಮಾಡ್ತಾವ್ರೆ. ನಾನು ಮಾತ್ರ, ಅಂದರೆ ನಾವು ಅಮ್ಮರ ಮನೇಲಿ ಊಟ ಮಾಡ್ತಾರೆ, ನಮ್ಮ ಮನೇಲಿ ಅವರು ಒಂದು 7, 7:30 ಅಷ್ಟರಲ್ಲೇ ನಾಗರ ಪಂಚಮಿ ಹಬ್ಬ ಮಾಡಿಬಿಡ್ತಾರೆ. ಹಾಗಾಗಿ ಅವರು ಬೇಗ ಊಟಕ್ಕೆ ಇಟ್ಬಿಡ್ತಾರಲ್ಲ, ಅವ್ರ ಮನೇಲಿ ಈಗ ಊಟ ಮಾಡ್ತಾರೆ ಇವ್ರು ಮೂವರು. ನಾನು ಮಾತ್ರ ಎಲ್ಲ ಅಡುಗೆ ಕೆಲಸ ಎಲ್ಲ ಮುಗಿಸಿ ಆಮೇಲೆ ಪೂಜೆಗೆಲ್ಲ ಹೋಗಿ ಬಂದೆ. ಆಮೇಲೆ ಒಂದೊತ್ತು ಬಿಡಬೇಕು ಅಂತ ಹೇಳ್ಬಿಟ್ಟು ಈ ಥರ ಎಲ್ಲ ರೆಡಿ ಮಾಡಿಸ್ದೆ. ಅಂದರೆ ನಮ್ಮ ಮನೆಯವರು ಸ್ವಲ್ಪ ಹೆಲ್ಪ್ ಮಾಡಿಕೊಟ್ರು ಹೇಳ್ರಿ. ನಾನು ಸ್ವಲ್ಪ ಒದ್ದಾಡ್ತಾ ಇರೋದು ನೋಡ್ಬಿಟ್ಟು ಒಬ್ಳೇನೆ ಏನಾದರೂ ಕೆಲಸ ಇದ್ರೆ ಹೇಳು ಮಾಡ್ಕೊಡ್ತೀನಿ ಅಂದರು. ಅಪ್ಪ ಒಳ್ಳೆ ದೇವ್ರು ಒಳ್ಳೆ ಬುದ್ಧಿ ಕೊಟ್ಬಿಟ್ಟಿದ್ದಾರೆ ಅಂತ ಹೇಳ್ಬಿಟ್ಟು ತರಕಾರಿ ಎಲ್ಲ ಕಟ್ ಮಾಡೋಕ್ಕೆ ಕೊಟ್ಟಿದ್ದೆ. ಕಟ್ ಮಾಡಿ ಕೊಟ್ಟರು ಅವರು. ಅಂದರೆ ಸ್ವಲ್ಪ ಚಿತ್ರಾನ್ನ ಏನಾದರೂ ಪಲ್ಯ ಇದೆಲ್ಲ ಮಾಡೋಣ ಅಂತಂದು ಹೇಳ್ಬಿಟ್ಟು ಅದಕ್ಕೆ ಅದು ಕಟ್ ಮಾಡಿಸ್ಕೊಂಡೆ. ಅದಾದಮೇಲೆ ನಾನು ಸ್ನಾನ ಮಾಡ್ಕೊಂಡು ಅಡುಗೆ ಎಲ್ಲ ಮಾಡಿದೆ. ಅಡುಗೆ ಎಲ್ಲ ಮಾಡಾದಮೇಲೆ ಈಗ ನೋಡಿ ಇದು ಸ್ಯಾರಿ ಇದು ವೇರ್ ಮಾಡಿದ್ದೀನಿ. ಅಂದರೆ ನಾನು ಸಹಸ್ರ ಕಲೆಕ್ಷನಲ್ಲಿ ಸ್ಟಾರ್ಟಿಂಗಲ್ಲಿ ಒಂದು ವೀಡಿಯೋ ಪ್ರಮೋಟ್ ಮಾಡಿದ್ನಲ್ಲ ಪಾವಗಡದಲ್ಲಿ, ಅಲ್ಲಿ ತೊಗೊಂಡಿರುವಂಥ ಸ್ಯಾರಿ ಇದು. 1500 ಏನೋ ಕೊಟ್ಟಿದ್ದೆ. ಭಾಳ ಚೆನ್ನಾಗಿ ಇಷ್ಟ ಆಯಿತು ನನಗೆ ಇದು. ನಾನು ಗೌರಿ ಇದು ನಾಗರ ಪಂಚಮಿ ಹಬ್ಬದ ದಿನ ಹಾಕ್ಕೋಬೇಕು ಅಂತಂದೆ ಈ ಕಲರ್ ನೋಡಿ ತೊಗೊಂಡೆ. ಇಲ್ಲ ಎಲ್ಲಾದರೂ ಈ ದೇವಸ್ಥಾನಗಳು ಹಿಂಗೆ ಹೊರಗಡೆ ಹೋದಾಗ ಆ ಪೂಜೆ ಟೈಮಲ್ಲೋ ಈ ಥರ ಹಬ್ಬಗಳ ಟೈಮಲ್ಲೋ ತುಂಬ ಚೆನ್ನಾಗಿರುತ್ತೆ ಈ ಥರ ಸ್ಯಾರಿ. ಅದಕ್ಕೋಸ್ಕರ ನಾನು ಅದೇ ಬೇಕು ಅಂತ ಹೇಳ್ಬಿಟ್ಟು ಇದನ್ನ ತಗೊಂಡು ಮತ್ತು ಅವ್ರ ಹತ್ರನೇ ಸ್ಟಿಚಿಂಗ್ ಮಾಡಿಸಿರೋದು ಈ ಬ್ಲೌಸು. ನಿಮಗೆ ಸಪ್ರೇಟಾಗಿ ಒಂದು ವೀಡಿಯೋ ಮಾಡಿ ತೋರಿಸ್ತೀನಿ ಇದೊಂದು ಬ್ಲೌಸು, ಮತ್ತು ಇನ್ನು ಬೇರೆಯವ್ರ ಹತ್ರ ಒಂದೆರಡು ಬ್ಲೌಸ್ ಸ್ಟಿಚ್ ಮಾಡಿಸ್ತೀನಿ, ಅದು ತುಂಬ ಚೆನ್ನಾಗಿ ಮಾಡಿಕೊಟ್ಟಿದ್ದಾರೆ. ಅವೆರಡು ನಿಮಗೆ ತೋರಿಸ್ತೀನಿ. ಒಂದು 3-4 ಇದೆ, ಅದೆಲ್ಲ ಸ್ವಲ್ಪ ಕಲೆಕ್ಟ್ ಮಾಡ್ಕೊಂಡ್ಮೇಲೆ ವೀಡಿಯೋ ಮಾಡೋಣ ಅಂತಂದಿದ್ದೀನಿ. ಯಾಕಂದರೆ ಸ್ಟಿಚಿಂಗ್ ಅಂತ ಹೇಳ್ಬಿಟ್ಟು ಇನ್ನೂ ಒಂದು 3 ಬ್ಲೌಸ್ ಕೊಟ್ಟಿದ್ದೀನಿ, ಅದು ಇನ್ನೂ ಕೊಟ್ಟಿಲ್ಲ ಅವರು, 2 ಕೊಟ್ಟಿದ್ದಾರೆ ಅಷ್ಟೇ. ಆ 3 ಬಂದಮೇಲೆ ಒಂದೇ ಸರಿ ಎಲ್ಲ ಡಿಸೈನ್ ತೋರಿಸಿದ್ರೆ ನಿಮಗೂ ನೋಡೋರಿಗೆ ಯೂಸ್ ಆಗುತ್ತಲ್ವ. ಆಮೇಲೆ ಯಾವಾಗಲಾದ್ರೂ ಈ ಥರ ಸ್ಯಾರೀಸು ಇಲ್ಲ ಬೇರೆ ಬೇರೆ ಸ್ಯಾರೀಸೇ ಆಗಿರ್ಬೋದು, ಇದೇ ಥರ ಅಂತ ಅಲ್ಲ, ಬೇರೆ ಥರ ಸ್ಯಾರೀಸ್ ಏನಾದರೂ ತೊಗೊಂಡ್ರೆ ಈ ಥರ ಒಂದು ಐಡಿಯಾ ಇದ್ದರೆ ಈ ಥರ ಸ್ಟಿಚ್ ಮಾಡಿಸ್ಕೋಬೋದು ಅಂತ ಹೇಳ್ಬಿಟ್ಟು ಅಷ್ಟೇ, ಲೇಡೀಸ್ಗೆ ಹೆಲ್ಪ್ ಆಗುತ್ತೆ ಅಂತ. ಅದು ಬಂದಮೇಲೆ ತಪ್ಪದೆ ಶೇರ್ ಮಾಡ್ಕೊತೀನಿ. ಈಗ ನೋಡಿ ನಾನು ಪೂಜೆಗೆಲ್ಲ ಜೋಡಿಸ್ಕೊಂಡು ಹೂವು ಸ್ವಲ್ಪ ಸ್ವಲ್ಪ ಹೂವು ಎಲ್ಲ ಮುಟ್ಸಿದ್ದೀನಿ ದೇವ್ರಿಗೆ, ಫೋಟೋಸ್ಗೆಲ್ಲನೂ. ಈಗ ಪೂಜೆ ಎಲ್ಲ ಮಾಡಿಬಿಟ್ಟು ಆಮೇಲೆ ಹುತ್ತಕ್ಕೆ ಹೋಗೋಣ ಅಂತ ಹೇಳ್ಬಿಟ್ಟು. ಆಗಲೇ ಇವರೇನೋ ಎಲ್ಲ ಊಟ ಮಾಡಿದ್ದಾರೆ. ನನಗೆ ಒಂದು 3 ಗಂಟೆ ಆಯಿತು ನಂದೆಲ್ಲ ಕೆಲಸ ಮುಗಿಸಿ ಮತ್ತು ಈ ಥರ ಪೂಜೆ ಮಾಡೋಷ್ಟರಲ್ಲಿ ಮನೆಯಲ್ಲಿ. 3 ಗಂಟೆ ಅಷ್ಟರಲ್ಲಿ ಆಗಲೇ ಒಂಥರ ತಲೆ ಸುತ್ತ ಥರ ಬರ್ತಾಯಿತ್ತು, ಬೆಳಗ್ಗೆಯಿಂದ ಏನೂ ತಿಂದಿಲ್ವಲ್ಲ. ಹಾಗಾಗಿ ಫಸ್ಟು ಪೂಜೆ ಮಾಡ್ಕೊಬಂದು ಆಮೇಲೆ ಏನಾದರೂ ಸ್ವಲ್ಪ ಊಟ ಮಾಡೋಣ ಅಂತ ಹೋಗ್ತಾಯಿದ್ದೀವಿ. ಲಾಸ್ಯ ಮಾನ್ವಿಕಂತೂ ಇಬ್ಬರು ಜಗಳ ಮಾಡ್ತಾವ್ರೆ, ಆ ಚಂಬಿಟ್ಕೊಳ್ಳೋಕ್ಕೆ ನೀರು ತೊಗೊಂಡು ಹೋಗ್ತಾ ಇದೀವಲ್ಲ ಅಲ್ಲಿ ಹುತ್ತಕ್ಕೆ ಅಂತಂದು ಹೇಳ್ಬಿಟ್ಟು. ಅಲ್ಲಿ ಅವರಮ್ಮ ಬಾ ಅಂದರೆ ಬಂದಿಲ್ಲ, ಇವರಿಬ್ಬರನ್ನ ಕಳಿಸಿದ್ಲು. ಹಂಗಾಗಿ ಇವರಿಬ್ಬರು ಒಬ್ರಿಗೊಬ್ರು ಈಗ ಜಗಳ ಅಲ್ಲಿಗೆ ಹೋಗೋವರೆಗೂ. ನೋಡ್ರಿ ಹೆಂಗೆ ಬರ್ತಾವಳೆ ಲಾಸ್ಯ. ಇಬ್ರಿಗೂ ಫುಲ್ಲು ಜ್ವರ ಬಂದಿದೆ ಸಂಜೆ ಅಷ್ಟರಲ್ಲಿ. ಈಗ ಸ್ವಲ್ಪ ಹಂಗೆ ಚೆನ್ನಾಗಿ ಅಂದರೆ ಒಂಥರ ಗಂಟ್ಲು ನೋವು ನೆಗಡಿ ಥರ ಆಗ್ಬಿಟ್ಟಿದೆ ಅವ್ರಿಗೆ, ಕೋಲ್ಡ್ ಆಗಿದೆ. ಹಾಗಾಗಿ ಹಂಗೆ ಬಂದು ಮತ್ತು ಸಂಜೆ ಅಷ್ಟರಲ್ಲಿ ಫುಲ್ ಜ್ವರ ಮಲಗಿಬಿಟ್ರು. ಮತ್ತೆ ಹಾಸ್ಪಿಟ್ಲ್ಗೆಲ್ಲ ಕರ್ಕೊಂಡೋಗಿ ಬಂದಿದ್ದಾಯಿತು. ಈಗ ಬಂದ್ವಿ ಹುತ್ತದ ಹತ್ರ ನೋಡಿ. ಇಲ್ಲಿ ಆಗಲೇ ನಾವು ಬರೋಷ್ಟರಲ್ಲಿ ಬೆಳಿಗ್ಗೆ ಒಂದು 10 ಗಂಟೆ ಅಷ್ಟರಲ್ಲೇ 90% ಜನ ಮಾಡಿಬಿಡ್ತಾರೆ ಈ ಥರ ಪೂಜೆ ಎಲ್ಲನೂ. ನಂದೇ ಈ ಸಾರಿ, ನಾನು ಅಷ್ಟೇ ವರ್ಷ ವರ್ಷ 10 ಗಂಟೆ ಅಷ್ಟರಲ್ಲೇ ಮಾಡಿಬಿಡ್ತಾ ಇದ್ದೆ. ನನಗೆ ಇದು ಈ ವರ್ಷ ಸ್ವಲ್ಪ ರಿಸ್ಕ್ ಅನ್ನಿಸ್ತು, ಲೇಟ್ ಆಯಿತು, ಕೆಲಸಗಳೆಲ್ಲ ಭಾಳ ಇತ್ತು. ಹಾಗಾಗಿ 3 ಗಂಟೆಯಿಂದ ಮಾಡ್ತಾಯಿದ್ದೀನಿ ಪೂಜೆನ. ಈಗ ಬಂದಿದ ತಕ್ಷಣ ಸ್ವಲ್ಪ ನೀರೆಲ್ಲ ಹಾಕ್ಬಿಟ್ಟು, ಅಂದರೆ ನಾವು ಚಿಕ್ಕ ಮಕ್ಕಳಿಂದ ಇದ್ದಾಗಿಂದ ಇಲ್ಲೇ ಪೂಜೆಗಳೆಲ್ಲ ಮಾಡ್ತಾ ಇರೋದು ಊರಿನ ಜನ ಎಲ್ಲನೂ. ಆದರೆ ನಮ್ಮ ಅಮ್ಮ ಅವ್ರು ಮಾತ್ರ ಇದು ಲಿಂಗದಳ್ಳಿಲಿ ಕೋಡಿರಪ್ಪ ದೇವಸ್ಥಾನ ಅಂತ ಇದೆ, ಅಲ್ಲಿ ಮಾಡೋದು ಅವರು. ವರ್ಷ ವರ್ಷ ಅಷ್ಟೇ ಅಲ್ಲೇ ಮಾಡೋದು. ಅದು ಮುಂಚೆಯಿಂದ ನಮ್ಮಮ್ಮ ಅವರು ಹಿರಿಯರಿಂದ ಅಲ್ಲೇನಂತೆ ನಡ್ಕೊಂಡು ಬಂದಿರೋದು, ಅಲ್ಲೇ ಅವ್ರು ಪೂಜೆ ಮಾಡೋದು.
ನಮ್ಮ ಅತ್ತೆಯವರೆಲ್ಲ ಇಲ್ಲೇ ಮಾಡ್ತಾರೆ, ಹಾಗಾಗಿ ನಾನು ಇಲ್ಲೇ ಮಾಡ್ತಾಯಿದ್ದೀನಿ. ಅಂದರೆ ನಮ್ಮ ಗಂಡನ ಮನೆ ಕಡೆಯವ್ರದ್ದೆಲ್ಲ ಲೆಕ್ಕ ಬರೋದು. ಹಾಗಾಗಿ ಈಗ ನನ್ನ ತವ್ರ ಮನೆಯವ್ರು ಅಲ್ಲಿ ಮಾಡಿದ್ದಾರೆ ಅಂತ ಹೇಳ್ಬಿಟ್ಟು ನಾನು ಹೋಗಿ ಮಾಡೋಕ್ಕಾಗಲ್ವಲ್ಲ, ಹಾಗೆ ನನ್ನ ಗಂಡನ ಮನೆ ಕಡೆಯವರೆಲ್ಲ ಇಲ್ಲೇ ಮಾಡೋದು, ಹಾಗಾಗಿ ನಾನು ಇಲ್ಲೇ ಮಾಡ್ತಾಯಿದ್ದೀನಿ. ನೋಡಿ, ಹೂವು ಮತ್ತು ಈ ಥರ ಒಂದು 5 ಎಡೆಗಾಗೋಷ್ಟು ಎಲೆ ಮತ್ತು ಅಡಿಕೆ ತಂಬಿಟ್ಟು, ಅದಕ್ಕೆ ಸ್ವಲ್ಪ ಇದು ಕಡಲೆಬೇಳೆನೂ ಅಕ್ಕಿ ನೆನೆಸಿದ್ದೆ, ಅದು ಸ್ವಲ್ಪ ಬಾಳೆಹಣ್ಣು ಮತ್ತು ಅಂಗದಾರ, ಕೈಗೆ ಕಟ್ಕೊಳ್ಳೋದು ಕಂಕಣ ಕಟ್ಕೊಂತಾರಲ್ಲ ಅದನ್ನು ಅಂಗದಾರ ಅಂತೀವಿ ನಮ್ಮ ಕಡೆ. ಅದನ್ನು ಎಲ್ಲ ಜೋಡಿಸ್ಬಿಟ್ಟು ಹಾಲು ಮತ್ತು ನಮ್ಮ ಮನೇಲಿ ಮಾಡಿರೋಂಥ ಪ್ರಸಾದ ಸ್ವಲ್ಪ ಹೂವು ಹಣ್ಣು ಕಾಯಿ ಇಷ್ಟೇ ಇಷ್ಟು ತೊಗೊಂಡು ಬಂದು ಅರಿಶಿನ ಕುಂಕುಮ ಇಷ್ಟೆಲ್ಲ ರೆಡಿ ಮಾಡಿಬಿಟ್ಟು ಇಲ್ಲಿ ಎಡೆ ಹಾಕಿ ದೇವ್ರಿಗೆ ನಾವು ಮಾಡಿರೋ ಅಂಥ ಪಾಪಗಳು ಕರ್ಮಗಳು ಇರ್ತಾವಲ್ಲ ಎಲ್ಲ ಬೇಡ್ಕೊಂಡು ಎಲ್ಲ ಹೊರಟೋಗ್ಲಿ ಚೆನ್ನಾಗಿ ಒಳ್ಳೇದಾಗಲಿ ಅಂತಂದೇಳಿ ಕೇಳಿಕೊಂಡು ಅದರಿಂದ ಈಗ ಪೂಜೆ ಎಲ್ಲ ಮಾಡಿ ದೇವ್ರಿಗೆ ಒಪ್ಸೋದು ವರ್ಷ ವರ್ಷ ಈ ಥರ. ಅಂದರೆ ದೇವ್ರಿಗೆ ಹಾಲು ತುಂಬ ಇಷ್ಟ ಅಲ್ವಾ, ನಾಗರ ಪಂಚಮಿ ಹಬ್ಬ ಅಂದರೆ ಹಾಲು ಎರೆಯೋ ಹಬ್ಬ, ಹಾಲು ಒಯ್ಯೋದು. ಸೊ ಹಂಗಾಗಿ ಇದೆಲ್ಲ ಮಾಡಿ ಆಮೇಲೆ ಕೊನೆಯದಾಗಿ ಹಾಲು ಒಯ್ಯೋದು. ನಾವು ಹಾಕಿರೋ ಹಾಲೇನು ಕುಡಿಯಲ್ಲ ಹೇಳಿ, ಸುಮ್ಮನೆ ನಾವು ಒಂದು ಶಾಸ್ತ್ರದ ಮೇಲೆ ಆ ಥರ ಒಯ್ಬೇಕು ಹಾಲು ಅಷ್ಟೇ. ಆ ಥರ ನಿಜವಾಗ್ಲೂ ಹಾವೇ ಬಂದುಬಿಟ್ರೆ ಹೊರಗಡೆ ಓಡೋಗ್ತೀವಲ್ಲ, ಎಲ್ಲೂ ಇರಲ್ಲ ಹಂಗೆ. ಸುಮ್ಮನೆ ಅದೇನೋ ಅಂತಾರಲ್ಲ, ಗಾದೆಗಳು ಇದ್ದಾವೆ, ನನಗದೀಗ ಫ್ಲಾಶ್ ಆಗ್ತಾಯಿಲ್ಲ ಹೇಳೋಕ್ಕಷ್ಟೇ. ಸುಮ್ಮನೆ ಹಾಲು ಒಯ್ಬೇಕಷ್ಟೇ, ನಮ್ಮ ಮನಸ್ಸು ತೃಪ್ತಿಗೆ ಹಾಲು ಒಯ್ದು ಈ ಥರ ಪೂಜೆ ಮಾಡ್ಕೊಂಡು ಬರ್ತೀವಿ. ಈ ಹುತ್ತದ ಪಕ್ಕನೇ ಹೊಲ ಇದೆ, ಇದು ನಮ್ಮ ಫ್ರೆಂಡ್ ಅವ್ರದ್ದೇನೆ. ಅವರೆಲ್ಲ ಈಗ ಮದುವೆಗಳು ಮಾಡ್ಕೊಂಡು ಅವ್ರವ್ರ ಗಂಡನ ಮನೆಗಳಿಗೆ ಹೋಗಿದ್ದಾರೆ. ನಾನು ಮಾತ್ರ ಇದ್ದೂರಲ್ಲೇ ಇದ್ದು, ನಮ್ಮ ಮಾವನ್ನೆಲ್ಲ ಮದುವೆ ಆಗಿರೋದು, ಹಂಗಾಗಿ ನಾವು ಇದ್ದೂರಲ್ಲೇ ಇದ್ದೀನಿ. ಇನ್ನು ಬೇರೆ ಬೇರೆ ಊರಿಗೆಲ್ಲ ಮದುವೆ ಮಾಡಿಕೊಟ್ಟಿದ್ದಾರೆ, ಅವ್ರು ಯಾರೂ ಇಲ್ಲ. ನಾವು ಚಿಕ್ಕ ಮಕ್ಕಳಿದ್ದಾಗ ಈಗ ಲಾಸ್ಯ ಮಾನ್ವಿಕು ಹೆಂಗಿದಾರೋ ಸೇಮ್ ಎಲ್ಲರೂ ಹಂಗೆ ಒಟ್ಟಿಗೆ ಈ ಥರ ನಾಗರ ಪಂಚಮಿ ಹಬ್ಬ ಮಾಡಿದ್ರೆ ನಮಗೆ ತಂಬಿಟ್ಟು ಕೊಡ್ತಾರಲ್ಲ ತಿನ್ನೋಕ್ಕೆ, ಹಂಗೆ ಎಡೆಗಳು ಕೊಡ್ತಾರೆ ಅಂತಂದು ಹೇಳ್ಬಿಟ್ಟು ಇಲ್ಲೇ ಕಾಯ್ಕೊಂಡು ನಿಂತ್ಕೊಂಡಿರೋದು, ಇಸ್ಕೊಂಡು ತಿನ್ನೋದು, ಅದೆಲ್ಲ ನೆನಪಾಗುತ್ತೆ ಇವ್ರನ್ನ ಇದೆಲ್ಲ ನೋಡ್ತಾ ಇದ್ದರೆ. ಈಗ ಏನು ಮಾಡೋದು, ನಾವು ಫ್ರೆಂಡ್ಸು ಸೇರೋದು ಇಲ್ಲ, ಯಾವಾಗಲೋ ಏನೋ ಗೊತ್ತಿಲ್ಲ ಯಾವಾಗ ಸೇರ್ತೀವೋ ಯಾವಾಗ ಮಾತಾಡ್ತೀವೋ ಅನ್ನೋದು. ಅದೇನಿದ್ರು ಮದುವೆ ಆಗೋವರೆಗೂ ಅಷ್ಟೇ, ಮದುವೆ ಆದಮೇಲೆ ನಿಜವಾಗ್ಲೂ ಅವ್ರವ್ರ ಜೀವನ ಅವ್ರವ್ರ ಲೈಫ್ ಸ್ಟೈಲೇ ಬೇರೆ ಥರ ಇರುತ್ತೆ. ನಾವು ಅಂದ್ಕೊಂಡಂಗೆ ಏನೂ ಇರಲ್ಲ, ಎಲ್ಲ ಚೇಂಜಸ್ ಆಗುತ್ತೆ. ಸೊ ಏನೇ ಆಗಲಿ ಅಪ್ಪ ಅಮ್ಮ ಮನೆಯಲ್ಲಿ ಇರೋ ತನಕ ಚೆನ್ನಾಗಿರಬೇಕು, ಚೆನ್ನಾಗಿ ಎಂಜಾಯ್ ಮಾಡ್ಬೇಕಷ್ಟೇ. ಮದುವೆಗಳಾದಮೇಲೆ ಅದೊಂದು ನಮಗೆ ಅಂತ ಒಂದು ಸಂಸಾರ, ಒಂದು ಜವಾಬ್ದಾರಿ ಅನ್ನೋದು ಬರುತ್ತಲ್ಲ, ಆವಾಗ ಫ್ರೆಂಡ್ಸು ಈ ಥರ ಏನೂ ನೆನಪಾಗಲ್ಲ. ಅವ್ರವ್ರ ಪ್ರಾಬ್ಲಮ್ಸು ಮತ್ತು ಅವ್ರ ಮಕ್ಕಳು ಇದರಲ್ಲೇ ಬ್ಯುಸಿ ಆಗಿಬಿಟ್ಟಿರ್ತಾರೆ, ಅವ್ರ ಕೆಲಸ ಇದರಲ್ಲೇ. ಅದಕ್ಕೆ ಇರೋವರೆಗೂ ಮದುವೆ ಆಗೋವರೆಗೂ ಆರಾಮಾಗಿ ಚೆನ್ನಾಗಿರಬೇಕು. ನನಗೆ ಈಗ ಅರ್ಥ ಆಗುತ್ತೆ, ಮುಂಚೆ ಯಾರಿಗೂ ಅರ್ಥ ಆಗಲ್ಲ ಅದು. ಅದೆಲ್ಲ ಅನುಭವಿಸಿದ ಮೇಲೆ ಗೊತ್ತಾಗೋದು. ಮದುವೆ ಆದಮೇಲೆ ಈ ಥರ ಎಲ್ಲ ಇದು ಒಂಟಿ ಆಗೋಗ್ತೀವಲ್ಲ, ಆವಾಗಲೇ ಗೊತ್ತಾಗುತ್ತೆ, ಓ ಆವಾಗಲೇ ಚೆನ್ನಾಗಿರ್ಬೇಕಾಗಿತ್ತು, ಇನ್ನೂ ಚೆನ್ನಾಗಿ ಎಂಜಾಯ್ ಮಾಡಬೇಕಾಗಿತ್ತು ಅಂತ ಅನಿಸುತ್ತೆ ಅಷ್ಟೇ. ಆದರೆ ಅದು ನಾವು ಅಂದ್ಕೊಳಂಗೆ ಏನೂ ಆಗಲ್ಲ ಬಿಡಿ, ಅದು ಹೆಂಗಿದ್ರೆ ನಮ್ಮ ಜೀವನ ಹಂಗೆ ಆಗೋಗ್ತಾ ಇರುತ್ತೆ ಅಷ್ಟೇ.
ಈಗ ನೋಡಿ, ನಾನು ಕೊನೆಯದಾಗಿ ಎಲ್ಲ ಪೂಜೆ ಎಲ್ಲ ಮಾಡಿ ಈಗ ಕಾಯಿ ಹೊಡಿತಾ ಇದ್ದೀನಿ, ಅಂದರೆ ತೆಂಗಿನಕಾಯಿ. ನಮ್ಮ ಲಾಸ್ಯಗೆ ಈ ಥರ ನೀರು ಈಗ ಹಾಕ್ತೀನಲ್ಲ, ಆ ಥರ ಹಾಕಿದ್ರೆ ಫುಲ್ ಖುಷಿ ಅವಳಿಗೆ. ಮುಖದ ಮೇಲೆ ಸ್ವಲ್ಪ ನೀರು ಚಿಮ್ತಾ ಇರ್ಬೇಕು ಯಾವಾಗಲೂ. ಆ ಥರ ಚಿಮ್ಮಿದ್ರೆ ಭಾಳ ಖುಷಿ ಪಡ್ತಾಳೆ ನೋಡ್ರಿ. ಆಗಲೇ ನಗ್ತಾವಳೆ ನಾನು ನೀರು ಹಾಕ್ತಾಯಿದ್ರೆ, ನಾನು ಇನ್ನೊಂದು ಸರಿ ಹಾಕದೆ ಇರಲಿ ಅಂತಂದು ಹೇಳ್ಬಿಟ್ಟು. ಹಾಗೆ ಮಕ್ಕಳಿದ್ದಾಗ, ಮಕ್ಕಳು ಆ ವಯಸ್ಸಲ್ಲಿದ್ದಾಗ ಅದೇ ಒಂಥರ ಲೈಫ್ ಚಂದ ಬಿಡಿ. ನನಗಂತೂ ಈ ಲೈಫ್ಗಿಂತಲೂ ನನಗೆ ಆಗಿನ ಲೈಫೇ ತುಂಬ ಇಷ್ಟ ಆಗೋದು. ಆದರೂ ಅದು ಹಂಗೆ ಇರಲ್ವಲ್ಲ, ಜೀವನ ಹೋಗ್ತಾ ಇರುತ್ತೆ, ಮುಂದೆ ಹೋಗ್ತಾ ಇರ್ಬೇಕಷ್ಟೇ. ನಮ್ಗೆ ಅದೇ ಇಷ್ಟ ಅಂತ ಕೂತ್ಕೊಂಡ್ರೆ ಇರಲ್ವಲ್ಲ, ನಮ್ಮ ಏಜು ಇರಲ್ಲ, ಮತ್ತು ನಾವು ಅಂದ್ಕೊಂಡಿದ್ದ ರೀತಿನೂ ಇರೋಕ್ಕಾಗಲ್ಲ. ಈಗ ನನ್ನ ಪೂಜೆ ಎಲ್ಲ ಮುಗೀತು. ಈಗ ಹಾಲು ಒಯ್ದ್ಬಿಟ್ಟು ಪೂಜೆ ಮಾಡಿದ್ರೆ ಮತ್ತೆ ಲಾಸ್ಯ ಮಾನ್ವಿಕು ಮತ್ತು ಅವ್ರ ಮಾವ ಮೂವರು ಮಾಡ್ತಾರೆ ಪೂಜೆನ. ಬೆಂಕಿಪಟ್ಟಣ ಕೊಡ್ತಾವನೆ ಅಂದರೆ ನಾನು ಊದ್ಬತ್ತಿ ತಂದಿದ್ದೆ, ಊದ್ಬತ್ತಿ ಜೊತೆಗೆ ಬೆಂಕಿಪಟ್ಟಣ ಇಟ್ಕೊಂಡು ಬಂದಿದ್ದೆ. ಅವನೇನು ಮಾಡಿದಾನೆ, ಅದು ಬೌಲಲ್ಲಿ ಇಟ್ಟಿದ್ನಲ್ಲ ಅದನ್ನ ತಗೊಂಡು ಇದರಲ್ಲಿ ಜೇಬಲ್ಲಿ ಇಟ್ಕೊಬಿಟ್ಟವನೆ. ನಾನು ಹುಡುಕ್ತಾ ಇದ್ದೆ, ಇಲ್ಲಿದೆ ಅತ್ತೆ ನನ್ನ ಹತ್ರ ಅಂತಂದು ಹೇಳ್ಬಿಟ್ಟು ಕೊಡ್ತಾ ಇದ್ದ. ಇದನ್ನು ಹಚ್ಚೋದೇ ಒಂದು ಸಾಹಸ ಆಗೋಯ್ತು ನಮಗೆ, ಯಾಕಂದರೆ ಫುಲ್ ಗಾಳಿ ಬೀಸ್ತಾ ಇತ್ತು, ಅದು ಫುಲ್ ಇದಾಗುತ್ತೆ, ಹಚ್ದಂಗೆಲ್ಲ ಮತ್ತೆ ಹಾರೋಗ್ತಾ ಇತ್ತು. ಅದಕ್ಕೆ ಅವ್ರ ಮಾವನೇ ಬಂದುಬಿಟ್ಟು ವೀಡಿಯೋ ಮಾಡೋದು ನಿಲ್ಲಿಸ್ಬಿಟ್ಟು ಮತ್ತೆ ಅವರೇ ಹಚ್ಕೊಟ್ರು. ನನಗಾಗಲಿಲ್ಲ, ಒಂದು 4-5 ಕಡ್ಡಿ ವೇಸ್ಟ್ ಮಾಡಿಬಿಟ್ಟೆ, ಅದು ಹತ್ಕೊಳ್ಳೇ ಇಲ್ಲ. ಮತ್ತೆ ನಾನಿನ್ನೇನು ಮಾಡೋದು, ನಮ್ಮ ಮನೆಯವ್ರಿಗೆ ಹಂಗೆ ಸ್ವಲ್ಪ ಏನಾದರೂ ಆ ಥರ ನಾನು ಕ್ಲೀನಾಗಿ ಮಾಡಲಿಲ್ಲ ಕೆಲಸಗಳಂದರೆ ಬೈದು ಬಿಡ್ತಾರೆ ಅವರೇ ಡೈರೆಕ್ಟಾಗಿ. ಅವರು ಸ್ವಲ್ಪ ನಮ್ಮ ಮನೆಯವ್ರ ಗುಣ ಹೆಂಗೆ, ಸ್ವಭಾವ ಹೆಂಗೆ ಅಂದರೆ, ಯಾರಾದರೂ ಇದ್ದಾರೆ ಈಗ ಬೈಬಾರ್ದು, ಅವ್ರು ಹೋದ್ಮೇಲೆ ಬೈಬೇಕು, ಈ ಥರ ಎಲ್ಲ ಇದ್ದಿಲ್ಲ. ಅವ್ರಿಗೆ ಏನು ಅನ್ಸಿದ್ರೆ ಅವಾಗ ಎಷ್ಟು ಜನ 10 ಜನ ಇರಲಿ ಬಿಡು, ಅವ್ರ ಮುಂದೆನೇ ಬೈದು ಬಿಡೋದೆ. ಅವ್ರ ಮನ್ಸಿಗೆ ಏನು ಬಂದರೆ ಅದು. ಇಲ್ಲ ಅವ್ರು ಇದ್ದಾರೆ, ಅವ್ರು ಹೋದ್ಮೇಲೆ ಮಾತಾಡಬೇಕು, ಅವ್ರು ಹೋದ್ಮೇಲೆ ಹೇಳ್ಬೇಕು, ಈ ಥರ ಎಲ್ಲ ಡೈರೆಕ್ಟಾಗಿ ಮಾತಾಡ್ಬಿಡ್ತಾರೆ. ಏನೇ ಇದ್ದರೂ ಡೈರೆಕ್ಟಾಗಿ ಹೇಳ್ಬಿಡ್ತಾರೆ. ಹಂಗೆ ಎಷ್ಟು ಜನ ಆದರೂ ಇರಲಿ ಹೇಳು, ಸಖತ್ತಾಗಿ ಬೈಸ್ಕೊಂತೀನಿ ನಾನು ಈ ಥರ ಕೆಲಸಗಳು ಮಾಡೋಕ್ಕೆ ಬಂದಿಲ್ಲ ಅಂದರೆ. ಆದರೂ ಒಂದೊಂದು ಸರಿ ಕೋಪ ಬರುತ್ತೆ, ಬಂದಾಗ ಇನ್ನೇನು ಮಾಡೋಕ್ಕೂ ಆಗಲ್ಲ ನಮ್ಮ ಕೈಲಿ, ನಾವೇ ಮನಸ್ಸಲ್ಲೇ ಬೈಕೊಂಡು ಸುಮ್ಮನೆ ಆಗ್ಬೇಕಷ್ಟೇ. ಈಗ ನಮ್ಮ ಮನೆಯವ್ರ ವೀಡಿಯೋ ನೋಡಿದ್ರೆ ಅನ್ಕೊಂತಾರೆ ಮನ್ಸಲ್ಲಿ ಬೈಕಂತಿರ್ತಾಳೇನೋ ನನ್ನ ಅಂತ. ಏನಿಲ್ಲ ಬಿಡಿ, ಸ್ವಲ್ಪ ಅಷ್ಟೊಂದು ಇದ್ರಾಗೆಲ್ಲ ಬೈಕೊಳ್ಳಲ್ಲ, ಸುಮ್ಮನೆ ಹಂಗೆ ನನ್ನ ಕೋಪ ಬಂದಾಗ ಚೆನ್ನಾಗಿ ಮನ್ಸಲ್ಲಿ ಬೈಕೊಬಿಡ್ತೀನಿ ಅಷ್ಟೇ. ಈಗ ನೋಡಿ ಇವ್ರ ಪೂಜೆ, ನನ್ನ ಪೂಜೆ ಎಲ್ಲ ಮುಗಿಸಿದ್ನಲ್ಲ, ಈಗ ಇವ್ರ ಪೂಜೆ ಮಾಡ್ತಾರೆ. ಇದನ್ನೆಲ್ಲ ಪೂಜೆ ಎಲ್ಲ ಮುಗಿಸಿ ಆಮೇಲೆ ಬಾಗ್ನ ತಗೊಳ್ಬೇಕು. ಅದು ನೆಕ್ಸ್ಟ್ ವೀಡಿಯೋದಲ್ಲಿ ನಿಮಗೆ ಆ್ಯಡ್ ಮಾಡ್ತೀನಿ. ನಾನು ನನ್ನ ತವ್ರ ಮನೇಲಿ ಬಾಗ್ನ ತೊಗೊಂಡಿದ್ದು, ಮತ್ತು ನಾನು ಕೊಟ್ಟಿದ್ದು, ಮತ್ತು ನಮ್ಮ ದೊಡ್ಡಮ್ಮವ್ರ ಊರಿಗೆ ಹೋದೆ. ಅಲ್ಲಿ ನನಗೆ ಅವ್ರ ಮನೇಲಿ ಹೆಣ್ಮಕ್ಳಿಲ್ಲ, ನಾನೇ ಹೆಣ್ಮಗ್ಳು ಆ ಮನೆಗೂ. ಹಾಗಾಗಿ ವರ್ಷ ವರ್ಷ ಅವರು ಬಾಗ್ನ ಕೊಡ್ತಾರೆ ನನಗೆ. ಅವ್ರಿಗೆ ಕೊಟ್ಮೇಲೆ ಮತ್ತೆ ನಮ್ಮ ಅತ್ತಿಗೆ ನಾನು ನಮ್ಮ ಮನೆಗೆ ಕರ್ಕೊಂಡ್ಬಂದು ನಾನು ಕೊಟ್ಟು ಕಳಿಸ್ತೀನಿ. ಅದೆಲ್ಲ ವೀಡಿಯೋನ ನೆಕ್ಸ್ಟ್ ವೀಡಿಯೋದಲ್ಲಿ ನಿಮಗೆ ಶೇರ್ ಮಾಡ್ಕೊತೀನಿ. ಹಾಗೆ ಹೊಸಬ್ರು ಯಾರಾದರೂ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ ಒಂದು. ನಿಮ್ಮ ಸಬ್ಸ್ಕ್ರೈಬು ನಿಮ್ಮ ಲೈಕು ನನಗೆ ತುಂಬ ಇಂಪಾರ್ಟೆಂಟು. ಸೊ ನನ್ನ ವೀಡಿಯೋ ಇನ್ನೂ ಸ್ವಲ್ಪ ಜನಕ್ಕೆ ರೀಚ್ ಆಗೋಕ್ಕೆ ಹೆಲ್ಪ್ ಆಗುತ್ತೆ. ಪ್ಲೀಸ್ ಲೈಕ್ ಮಾಡಿ ಆದಷ್ಟು ವೀಡಿಯೋಗೆ. ಈಗ ನೋಡಿ ಇದು ಕಂಕಣ ಕಟ್ತಾ ಇದ್ದೀನಿ ಲಾಸ್ಯಗೆ. ನಮ್ಮ ಲಾಸ್ಯ ದೊಡ್ಡ ಹೆಣ್ಮಗಳು ನೀನು ತಗೊಳಮ್ಮ ಅಂತ ಕೊಟ್ಟರೆ, ಹೆಣ್ಮಗಳೆಲ್ಲ ಅವಳು ಸೊಸೆ ಆಗಬೇಕು. ಆದರೆ ನನಗೆ ಹೆಣ್ಮಕ್ಳಿಲ್ವಲ್ಲ, ಅವಳು ಮಗಳ ಥರನೇ ನೋಡ್ಕೊಂತೀನಿ ನಾನು. ಹಾಗಾಗಿ ಕೊಟ್ಟರೆ ನಗ್ತಾ ಇದ್ಲು. ಅವ್ರಮ್ಮನೇ ಕಟ್ಟಿಲ್ಲ ನೋಡ್ರಿ, ಮಗಳನ್ನ ಕರ್ಕೊಂಡೋಗಿ ನಾಗರ ಪಂಚಮಿ ಹಬ್ಬ ಮಾಡ್ಕೊ ಬಂದಿದ್ದಾಳೆ ಲಿಂಗದಳ್ಳಿಲಿ. ಆದರೆ ಮಗಳ ಕೈಗೆ ಒಂದು ಕಂಕಣನೂ ಕಟ್ಟಿಲ್ಲ. ನಾನು ಅದೇ ಹೇಳ್ತಾ ಇದ್ದೆ ಲಾಸ್ಯಗೆ, ನಿಮ್ಮಮ್ಮ ಒಂದು ಕಂಕಣನೂ ಕಟ್ಟಿಲ್ಲ ನಿನಗೆ ಅಂತಂದು.
ಆಮೇಲೆ ಇವಳಿಗೆ ಕಟ್ಟಿದ್ನಲ್ಲ, ಮಾನ್ವಿಕು ಸುಮ್ಮನೆ ನೋಡ್ತಾ ಇದ್ದ. ಅದಕ್ಕೆ ಮಾನ್ವಿಕನ್ಗೂ ಒಂದು ಎಡೆ ಕೊಟ್ಟರೆ ಅವನು, ನಾನೇನು ಹೆಂಗ್ಸೆ ನನಗೆ ಎಡೆ ಕೊಡ್ತೀಯಾ ಅಂತ ಹೇಳ್ದ. ನನಗೆ ಫುಲ್ ನಗು ಬಂದ್ಬಿಡ್ತು. ನೋಡಿ, ಅವನು ಹೇಳಿ ತಲೆ ಕೆರ್ಕಂತ ಅವ್ನು ಸುಮ್ಮನೆ ನಿಂತ್ಕೊಂಡು, ಹಾಗಾಗಿ ನಗು ಬಂತು. ಅದನ್ನು ಕೈಗಿಟ್ಟು ಸೈಡಲ್ಲಿಟ್ಟು ಈಗ ದಾರ ಕಟ್ಟೋಣ ಅಂತ ಹೇಳ್ಬಿಟ್ಟು ಕಟ್ತಾ ಇದ್ದೀನಿ. ಅವನಿಗೆ ಹೂವು ಸಿಗಲಿಲ್ಲ, ನಾನು ಒಂದು 3 ಮಾಡ್ಕೊಂಡು ಬಂದಿದ್ದೆ ಅಷ್ಟೇ. ಇನ್ನು ಪ್ಲೈನಾಗಿ 2 ತೊಗೊಂಡು ಬಂದಿದ್ದೆ ಎಡೆಗೆ ಅಂತ. ನಾವೇ ಕಟ್ಕೊಂಡ್ವಿ ಮೂರನ್ನು. ಮಾನ್ವಿಕನ್ಗೆ ಬರೀ ದಾರ ಕಟ್ಟಿದೆ ಅಷ್ಟೇ. ಓಕೆ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ವಿಡಿಯೋ. ಈಗ ನಾವು ಮನೆಗೆ ಹೊರಡ್ಬಿಟ್ಟು ಆಮೇಲೆ ಅದು ಬಾಗ್ನ ತಗೊಳಕ್ಕೆ ಹೋಗಬೇಕು, ಮತ್ತು ಅವ್ರಿಗೂ ಕೊಡಬೇಕಲ್ಲ, ಅದೆಲ್ಲ ಜೋಡಿಸ್ಕೋಬೇಕಿನ್ನು. ಈಗ ಫಸ್ಟ್ ಹೋಗ್ಬಿಟ್ಟು ಫಸ್ಟು ನಾವು ಸ್ವಲ್ಪ ಒಂದೊತ್ತು ಬಿಟ್ಬಿಟ್ಟು ಊಟ ಮಾಡಿ ಆಮೇಲೆ ಈ ಪಕ್ಕದೂರ್ಗೆ ಹೋಗ್ಬೇಕು, ನಮ್ಮ ದೊಡ್ಡಮ್ಮರೂರ್ಗೆ ಹೋಗಿ ಮತ್ತು ಇಲ್ಲಿ ರೋಜಾ ಅವ್ರ ಮನೆ ಹತ್ರ ನಾವು ತಗೊಂಡು ಬಾಗ್ನ ಆಮೇಲೆ ಅವ್ರಿಗೆಲ್ಲ ಕೊಡಬೇಕು. ಇನ್ನು ತುಂಬ ಕೆಲಸಗಳಿದೆ, ಅದೆಲ್ಲ ನಿಮಗೆ ಶೇರ್ ಮಾಡ್ಕೊತೀನಿ ಮುಂದಿನ ವಿಡಿಯೋದಲ್ಲಿ. ಓಕೆ, ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಹೊಸಬ್ರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Bye bye, thank.